ಶಿಕ್ಷಕರು ಇರ್ತಾರಲ್ಲ, ಶಿಕ್ಷಕರು ಏನು ಮಾಡ್ತಾರೋ ಏನೋ, ನಾಳೆ ಶಾಲೆಗೆ ಹೋದ್ರೆ ಏನೋ ಹೊಡಿತಾರೋ ಏನೋ ಬಡಿತಾರೋ ಏನೋ ಒಳಗೆ ಕೂಡಿಸ್ಕೋತಾರೋ ಏನೋ ಹೊರಗೆ ಹಾಕ್ತಾರೋ ಅಂತ ಇಂದ ನಾವು ಸಂಶಯ ಮಾಡಾಕತ್ತಿದ್ವಿ ವಿದ್ಯಾರ್ಥಿಗಳಂದ್ರೆ ಕಲಿಯೋದು ಹೆಂಗೆ, ಮುಂದೆ ನೌಕರಿ ಪಡೆಯೋದು ಹೆಂಗೆ? ಶಿಕ್ಷಕರ ಮ್ಯಾಲ ವಿದ್ಯಾರ್ಥಿಗಳದು ವಿಶ್ವಾಸ ಇರಬೇಕು, ವಿದ್ಯಾರ್ಥಿಗಳ ಮ್ಯಾಲ ಶಿಕ್ಷಕರದನು ವಿಶ್ವಾಸ ಇರಬೇಕಾಗತ್ತದ. ಊರೊಳಗೆ ಹಿರಿಯರು ಅಂತ ಇರ್ತಾರೆ, ಈಗ ಕಮಿಟಿಯವ್ರು ಅದಾರಲ್ಲ ಹಿರಿಯರು, ಇವ್ರ ಮ್ಯಾಗ ಎಲ್ಲರದು ವಿಶ್ವಾಸ ಇರಬೇಕು, ನಿಮ್ಮ ಮ್ಯಾಲ ಅವ್ರದ್ದು ವಿಶ್ವಾಸ ಇರಬೇಕು. ಅವ್ರ ಮ್ಯಾಲ ವಿಶ್ವಾಸ ಅದ ಅಂತ ತಿಳ್ಕೊಂಡ ಇಂಥ ಅದ್ಭುತವಾದ ಪವಿತ್ರವಾದ ಕಾರ್ಯಕ್ರಮ ನಡೆಸಾಕತ್ಯಾರ ಅವರು. ಮತ್ತು ನಿಮ್ಮ ಮ್ಯಾಲ ನೀವು ಬರ್ತೀರಿ ಅನ್ನುವಂಥ ವಿಶ್ವಾಸ ಇದ್ದನ ನಮ್ಮನ್ನು ಬಿಜಾಪುರದಾಗಿದ್ದ ಕರ್ಕೊಂಡು ಬಂದಾರ. ನೀವೇ ಬರಲಿಲ್ಲ ಅಂದ್ರೆ ಅವರರ ಯಾಕೆ ಬರ್ತಿದ್ರು ಅಲ್ಲಿಗೆ ವಿಜಯಪುರಕ್ಕೆ? ವಿಶ್ವಾಸ ಭಾಳ ಮುಖ್ಯ. ಅದಕ್ಕೆ ಸತಿಪತಿಗಳಲ್ಲಿ, ಶಿಕ್ಷಕ ವಿದ್ಯಾರ್ಥಿಗಳಲ್ಲಿ, ಗುರು ಭಕ್ತರಲ್ಲಿ ಏನು ಬೇಕು? ವಿಶ್ವಾಸ ಬೇಕು, ಶ್ರದ್ಧೆ ಬೇಕು. ಹಾಗಾದ್ರೆ ವಿಶ್ವಾಸ ಇರಲಿಲ್ಲ ಅಂದ್ರೆ ಏನಾಗ್ತದ ಗೊತ್ತದ ಏನು? ಸಣ್ಣ ಕತೆ ಹೇಳಿ ಮುಗಿಸ್ತೀನಿ. ಇತ್ತಿತ್ತಲಾಗಿ ಇವು ಮೊಬೈಲ್ ಏನು ಬಂದವಲ್ಲ, ಮೊಬೈಲ್ ಬಂದ ಬಳಿಕ ಶ್ರದ್ಧೆ ಅನ್ನೋದು ಮರೆಯಾಗಿ ಹೋಗ್ಯದ. ವಿಶ್ವಾಸ ಅನ್ನುವಂಥ ಶಬ್ದದ ಅರ್ಥನ ಕಳ್ಕೊಂಡು ಬಿಟ್ಟದ. ಅದು ಯಾವುದು? ಮೊಬೈಲ್ ಬಂದ ಬಳಿಕ ಹೆಂಗಾಗ್ಯದಂದ್ರೆ ಸತಿ ಮ್ಯಾಲ ಪತಿದ ವಿಶ್ವಾಸ ಇಲ್ಲ, ಮಕ್ಕಳ ಮ್ಯಾಗನೂ ವಿಶ್ವಾಸ ಇಲ್ಲ, ಆ ಬಳಿಕ ಸಂಬಂಧ ಮಧ್ಯದೊಳಗೂ ವಿಶ್ವಾಸ ಅನ್ನೋದು ಹೊರಟು ಹೋಗ್ಯದ. ಅದಕ್ಕೆ ಹೆಂಗೆ ಹೋಗ್ಯದ ಅನ್ನೋದಕ್ಕೊಂದು ಸಣ್ಣ ದೃಷ್ಟಾಂತ. ಒಬ್ಬ ಹೆಣ್ಮಗಳು, ಮೊಬೈಲ್ ಕಾಲದ ಹೆಣ್ಮಗಳು, ಗಂಡನ ಮ್ಯಾಲ ಭಾಳ ಸಂಶಯ ಮಾಡ್ತಿದ್ಲು. ಮೊದಲು ವಿಶ್ವಾಸ ಇತ್ತು, ಇಲ್ಲಂತಲ್ಲ. ಯಾವಾಗ ಮೊಬೈಲ್ ಬಂತು ವಿಶ್ವಾಸ ಕಡಿಮೆ ಆಕ್ಕೋತ ಕಡಿಮೆ ಆಕ್ಕೋತ ಹೋತು. ಎಷ್ಟರ ಮಟ್ಟಿಗೆ ಕಡಿಮೆ ಆಯ್ತಂದ್ರೆ ಮದುವೆ ಆಗಿ 20 ವರ್ಷ ಆದ್ರೂ ಸಹಿತ ವಿಶ್ವಾಸ ಅನ್ನೋದು ಗಟ್ಟಿಗೊಳ್ಳಲಿಲ್ಲ. ಆವಾಗ ಕೊನೆಗೆ ಎಲ್ಲ ಏನು ಗಟ್ಟಿಗೊಂಡ ವಿಶ್ವಾಸ ಶ್ರದ್ಧೆ ಎಲ್ಲ ಮಂಜುಗಡ್ಡೆ ಹಂಗ ಕರಿಗೆ ಹೋಗಿಬಿಟ್ಟಿತ್ತು ಮೊಬೈಲ್ ಬಂದ ಬಳಿಕ. ಆವಾಗ ಒಂದು ದಿವಸ ಈ ಹೆಣ್ಮಗಳಿಗೆ ತವರು ಮನೆಯವರು ಕರೆಯಾಕ ಬಂದಿದ್ರು. ಪಂಚಮಿ ಹಬ್ಬ ಬಂತಲ್ಲ, ಮೊನ್ನೆ ಹೋಯ್ತಲ್ಲ ಶ್ರಾವಣದೊಳಗೆ, ಹಂಗೆ ಹಬ್ಬ ಬಂದಿತ್ತು, ಕರಿಯಾಕ ಬಂದಿದ್ರು ಅವರು ತವರು ಮನೆಯವರು. ನೋಡು, ಪಂಚಮಿ ಹಬ್ಬಕ್ಕೆ ನಾಡ ಮ್ಯಾಲ ನಾಗರ ಪಂಚಮಿ ಭಾಳ ಶ್ರೇಷ್ಠ ದೊಡ್ಡ ಹಬ್ಬ, ಅದಕ್ಕೆ ನೀನು ಬರ್ಬೇಕಂತ ತಿಳ್ಕೊಂಡು ತವರು ಮನೆಯವರು ಕರ್ಯಾಕ ಬಂದರು. ಹೆಣ್ಮಗಳಂದರು, ನಾನೀಗ ಬರುವುದಿಲ್ಲ, ನೀವೇನು ಕೊಟ್ಟರು ಬರೋದಿಲ್ಲ ಅಂದಳು. ತವರು ಮನೆ ಅಂದ್ರೆ ಯಾರಿಗೆ ಬೇಡ, ತುದಿಗಾಲ ಮ್ಯಾಲೆ ನಿಂತಿರ್ತಾರೆ, ಎಂದ ಕರಿತಾರೋ ಎಂದು ಹೋಗ್ಯಾನಂತ ತಿಳ್ಕೊಂಡ ಅಂಥದ್ರ ಮಧ್ಯದೊಳಗೆ ಮನೆ ತನಕ ಕರಿಯಾಕ ಬಂದರು. ಹೆಣ್ಮಗಳು ಒಲ್ಲೆಂದ್ಲು. ಯಾಕ?
ಗಂಡನ ಮ್ಯಾಲ ವಿಶ್ವಾಸ ಇರಲಿಲ್ಲ, ಬಿಟ್ಟು ಹೋಗಾಕ ತವ್ರ ಮನೆಗೆ. ಯಾಕ? ಮೊಬೈಲ್ ಇತ್ತು ಅವನ ಕಡೆಗೊಂದು ಸ್ಮಾರ್ಟ್ ಮೊಬೈಲ್, ಇವ್ರ ಕಡೆಗೊಂದು ಕೀಪ್ಯಾಡ್ ಇತ್ತು ಮೊಬೈಲ್ ಹೆಣ್ಮಗಳ ಕಡೆಗೆ. ಅದಕ್ಕೆ ಇವನಿಗೆ ಹೆಂಗೆ ಬಿಟ್ಟು ಹೋಗಲಿ ಒಬ್ಬನಿಗೆ ಅಂತ ತಿಳ್ಕೊಂಡು ಅವಿಶ್ವಾಸ, ಸಂಶಯ ಭಾವ, ಸಂದೇಹ ಭಾವ ಇತ್ತು ಹೆಣ್ಮಗಳದು ಪತಿ ಮ್ಯಾಲ. ಆದ್ರೆ ಅವರು ಯಾಕೆ ಬರೋದಿಲ್ಲ ಅಂದಾಗ ಒಂದು ಮಾತು ಹೇಳ್ತಾಳೆ, ಏನಿಲ್ಲ, ಇತ್ತಿತ್ತಲಾಗ ನಮ್ಮ ಮಾವ ಮನ್ಯಾಗ ಇರುವಲ್ಲ, ಎಲ್ಲಿ ಹೋಗ್ತಾನೋ, ಎಲ್ಲಿ ಮಲಗತಾನೋ, ಎಲ್ಲಿ ಉಣ್ತಾನೋ, ಎಷ್ಟೊತ್ತಿಗೆ ಬರ್ತಾನೋ ಒಂದು ಗೊತ್ತಾಗಲ್ವೋ. ಅದಕ್ಕೆ ಅವಿಶ್ವಾಸ ಐತಿ, ಅವನ ಮ್ಯಾಲ ಭಾಳ ಸಂದೇಹ ಐತಿ, ಅವನು ಬಿಟ್ಟು ನಾ ಬರೋದಿಲ್ಲ ಅಂತ ಹೆಣ್ಮಗಳಂದ್ಲು. ಹಂಗಿಂಗೆ ಮಾಡಿ ಮನವೊಲಿಸಿಕೊಂಡು ಈ ಹೆಣ್ಮಗಳಿಗೆ ತವ್ರ ಮನೆಗೆ ಕರ್ಕೊಂಡು ಬರಾಕ ಅವ್ರು ಏನು ಮಾಡಿದರು, ಇವನಿಗೆ ಪರ್ಮಿಷನ್ ತಗೊಂಡು ಆ ಹೆಣ್ಮಗಳನ್ನ ಕರ್ಕೊಂಡು ಹೊಂಟ್ರು. ಅಲ್ಲೇ ಊರು ಬಸ್ ಸ್ಟ್ಯಾಂಡ್ನ್ಯಾಗ ಇವನು ಒಪ್ಪಿಗೆ ಕೊಟ್ಟ, ಹೋಗಿ ಬಾ, ಹಂಗೇನು ನನ್ನ ಮ್ಯಾಲೆ ಸಂಶಯ ತಿಳ್ಕೊಳಕ್ಕೆ ಹೋಗಬೇಡ, ನಾನು ನೀ ತಿಳ್ಕೊಂಡಂಗೆ ನಾ ಇಲ್ಲ, ಅಪ್ಪಟ ಅಪರಂಜಿ ನಾನು. ಅವ ಹೇಳಕತ್ತೇನ, ಅಪ್ಪಟ ಅಪರಂಜಿ ಏಕಪತ್ನಿ ವೃತಸ್ಥ, ಅದಕ್ಕೆ ನೀ ಏನು ಅನುಮಾನ ಮಾಡಬೇಡ, ಹೋಗಿ ಬಾ ಅಂತ ಇವ ಹೇಳಿದ. ಮುಂದೆ ಹೆಣ್ಮಗಳು ಆಯ್ತು ಬಿಡು ಅಂತ ತಿಳ್ಕೊಂಡು ಬಸ್ ಸ್ಟ್ಯಾಂಡಕ್ಕೆ ಬಂದು ಇನ್ನೇನು ಬಸ್ ಹತ್ತುತ್ತಿದ್ದಳು. ಅದ ಊರು ಬಸ್ ಸ್ಟ್ಯಾಂಡು, ತವ್ರ ಮನೆ ಬಸ್ ಸ್ಟ್ಯಾಂಡ್ ಅಲ್ಲ, ಅದ ಊರು ಬಸ್ ಸ್ಟ್ಯಾಂಡಕ್ಕೆ ಬಂದಳು. ಫೋನ್ ಮಾಡಿಲ್ಲ ಗಂಡಗ, ರಿಂಗ್ ಆಯಿತು, ಎಲ್ಲಿದ್ದೀರಿ ಅಂದಳು. ಇವ ಮನ್ಯಾಗದೀನಿ ಅಂದ. ಮನ್ಯಾಗ ಇದ್ನಲ್ಲ, ಇವನ ಕಳಿಸಿಕೊಟ್ಟಾನ, ಮನ್ಯಾಗದೀನಿ ಅಂದ. ಅವಾಗ ಹೆಣ್ಮಗಳು ಅಂದಳು, ಮನ್ಯಾಗದಿರಿ ಅನ್ನೋದು ನಾ ಹೆಂಗೆ ಗುರುತು ಹಿಡಿಯೋದು, ಯಾವ ಆಧಾರದ ಮೇಲೆ ನೀವು ಮನ್ಯಾಗದಿರಿ ಅಂತ ನಾ ತಿಳ್ಕೊಳ್ಳೋದು ಅಂತ ಕೇಳಿದ್ಲು. ಹಾಗಾದ್ರೆ ಪಕ್ಕದ ಮನೆ ಅಕ್ಕವ್ರ ಕೈಯಾಗ ಕೊಡ್ತೀನಿ ನೋಡು ಫೋನ್ ಅಂದಿವ. ಅದನ್ನ ಇಲ್ಲ ಅನ್ನೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ. ಆ ಹೆಣ್ಮಗಳು ಇಟ್ಟು ಸಂಶಯ ಇತ್ತಲ್ಲ, ಕೊಟ್ಟ ಬಿಡು ಅಂದಳು. ಇವಾಗ ಕೊಟ್ಟ ಪಕ್ಕದ ಮನೆಯವ್ರ ಕೈಯಾಗ. ಅವ್ರಂದ್ರು, ನಿನ್ನ ಮನೆಯವರು ಮನ್ಯಾಗ ಅದಾರ, ನೀ ಏನು ಚಿಂತೆ ಮಾಡಬೇಡ, ಮಸ್ತಾಗಿ ಹೋಗಿ ಹಬ್ಬ ಮಾಡ್ಕೊಂಡು ಬಾ, ಈ ಕಡೆ ಚಿಂತೆ ಮಾಡಬೇಡ, ಹೆಚ್ಚು ಕಡಿಮೆ ಆದ್ರೆ ನೀವು ಬಂದ ಬಳಿಕ ನಾವು ಹೇಳ್ತೀವಿ, ಅದಕ್ಕೆ ನಿಶ್ಚಿಂತವಾಗಿ ನೀ ಹೋಗಿ ಬಾ ಅಂತ ಅವ್ರಂದ್ರು. ನಿಶ್ಚಿಂತವಾಗಿ ಹೋದಳು. ಮುಂದೆ ಬಸ್ ಬಂತು, ಬಸ್ ಹತ್ತಿದಳು. ಒಂದು 4 ಕಿಲೋಮೀಟ್ರ್ ಹೋಗಿತ್ತು ಊರು ಬಿಟ್ಟು ಮತ್ತೆ ಫೋನ್ ಮಾಡಿದಳು, ಎಲ್ಲಿದ್ದೀರಿ? ಮನ್ಯಾಗದೀನಿ. ಮನ್ಯಾಗದೀರಿ ಅನ್ನೋದು ನನಗೆ ಹೆಂಗೆ ಗೊತ್ತಾಗೋದು? ನಾ ಏನಾರ ಮಾಡಲಿ? ಆವಾಗ ಎಡಕಿನ ಮನೆಯವ್ರ ಕೈಯಾಗ ಕೊಟ್ಟಿದ್ದೆ, ಈ ಸಲ ಬಲಕಿನ ಮನೆಯವ್ರ ಕೈಯಾಗ ಕೊಡಲಿ ನಂದವ. ಎಟ್ಟಂತ ಕೊಡೋದು ಮಂದಿ ಕೈಯಾಗ ಫೋನು? ನಾವು ರೊಕ್ಕ ಕೊಟ್ಟು ನಮಗಾಗಿ ಬಳಸಾಕ ತೊಗೊಂಬಂದು ಇನ್ನೊಬ್ರ ಕೈಯಾಗ ಕೊಡೋದು ಎಷ್ಟು ದಿವಸ ಅಂತ ಕೊಡೋದು? ಅದಕ್ಕೆ ಅವ ಅಂದ, ನೀ ಯಾರ ಕೈಯಾಗ ಕೊಡಂತಿ ಅವ್ರ ಕೈಯಾಗ ಕೊಡ್ತೀನಿ ಅಂದ. ಆವಾಗ ಹೆಣ್ಮಗಳಿಗೆ ಸ್ವಲ್ಪ ಅಭಿಮಾನ ಕಾಡಕತ್ತಿತ್ತು.
ಎಷ್ಟಂತ ಕೊಡಿಸೋದು ಮಂದಿ ಕೈಯಾಗ ಅಂತ ತಿಳ್ಕೊಂಡು ಒಂದು ಉಪಾಯ ಮಾಡಿದ್ಲು. ನೀವು ಕರೆ ಕರೆನ ಮನ್ಯಾಗದಿರಿ ಅನ್ನೋದು ಗೊತ್ತಾಗಬೇಕಾಗಿತ್ತಂದ್ರೆ ಯಾರ ಕೈಯಾಗ ಫೋನ್ ಕೊಡಾಕ ಹೋಗ್ಬೇಡ್ರಿ. ಮನೆಗೆ ಏನೈತಲ್ಲ ಮಿಕ್ಸರ್ ಹಚ್ಚ್ರಿ. ಆ ಮಿಕ್ಸರ್ ಹಚ್ಚಿದ್ರಂದ್ರೆ ಅದರ ಸೌಂಡಿನ ಮ್ಯಾಗ ನೀವು ಮನ್ಯಾಗದಿರೋ ಏನಿಲ್ಲ ಅಂತ ನಾ ಗುರುತಿಸ್ತೀನಿ ಅಂದಳು. ಅದು ಯಾವಾಗ ರಿಂಗ್ ಆಗ್ತಿತ್ತು ಅವಾಗ ಮಿಕ್ಸರ್ ಬಟನ್ ಹೊಡೆಯವ ಅಂದ್ರೆ ಅದಾನ ಅಂತ ಅರ್ಥ. ಎಲ್ಲಿ ಮನ್ಯಾಗ ಹಿಂಗೆ ನಡೀತು. ಮುಂದೆ ತವ್ರ ಮನೆಗೆ ಹೋದಳು, ಬಸ್ ಇಳಿದಿದ್ಲು, ಮತ್ತೆ ರಿಂಗ್ ಮಾಡಿದ್ಲು. ಎಲ್ಲಿದ್ದೀರಿ? ಇವ ಇಲ್ಲೇ ಅಂತ ಹೇಳೋದಿಲ್ಲ, ಬರೇ ಸೌಂಡ್, ಮಿಕ್ಸರ್ ಸೌಂಡ್. ಅದ್ರ ಮ್ಯಾಗನ ಓಹೋ ಅದಾರ ಅದಾರ ನಮ್ಮ ಮನೆಯವರು. ಹಿಂಗೆ 2 ದಿವಸ ಹೋಯ್ತು, 4 ದಿವಸ ಹೋಯ್ತು. ಇವನ ಕೆಲಸ ಏನಂದ್ರೆ ಬರೀ ಮಿಕ್ಸರ್ ಹಚ್ಚೋದು. ಆ ಕೆಲಸ ಬಿಟ್ಟು ಮತ್ತೊಂದು ಕೆಲಸ ಇಲ್ಲಿ ಇವನಿಗೆ. ಅದ್ರ ಮುಂದೆ ಕುಂತಿಟ್ಬಿಟ್ಟಾನ. ಹೆಂಗೆ ಲಿಂಗದ ಮುಂದೆ ಲಿಂಗ ಹಿಡ್ಕೊಂಡು ಕೂಡ್ತೀವಲ್ಲ, ಮಿಕ್ಸರ್ ಹಿಡ್ಕೊಂಡು ಕುಂತಾನ ಅವ ಮುಂದೆ, ಬರೇ ಬಟನ್ ಬಡಿದು ಒಂದ ಅವನ ಕೆಲಸ. ಹಿಂಗೆ 4-6 ದಿವಸ ನಡೆದಿತ್ತು. ಈ ಗದ್ದಲ ನಡೆದಿತ್ತಲ್ಲ, ಈ ಗದ್ದಲದ ಮಧ್ಯದೊಳಗೆ ಇವನಿಗೆ ಆತ್ಮೀಯ ಪ್ರಾಣ ಸ್ನೇಹಿತರು ಒಂದು 4 ಜನ ಬಂದರು ಮನೆಗೆ. ಅವರು ತಿರುಪತಿಗೆ ಹೊಂಟಿದ್ರು, ತಿರುಪತಿಗೆ ದರ್ಶನಕ್ಕೆ. ಇವನ್ ಹೆಂಗೆ ಬಿಟ್ಟೋಕ್ಕಾರ ಪ್ರಾಣ ಸ್ನೇಹಿತ. ಅವರು ಬಂದ್ರ 4 ಜನ, ನೋಡಪ್ಪ ತಿರುಪತಿಗೆ ಹೊಂಟೀವಿ ತಿಮ್ಮಪ್ಪನ ದರ್ಶನಕ್ಕೆ, ಮತ್ತು ನಿನ್ನ ಬಿಟ್ಟು ಹೋಗಾಕ ಮನಸ್ಸಿಲ್ಲ ನಮಗೆ, ನಿನ್ನ ಕರ್ಕೊಂಡು ಹೋಗ್ಬೇಕಂತ ಮಾಡೀವಿ, ಅದಕ್ಕೆ ನೀನು ನಾಳೆಗೆ ತಯಾರಾಗಬೇಕು ನೋಡು, ಟ್ರೈನಿಗೆ ಹೋಗೋದೈತಿ ಅಂತ ಅವ್ರಂದರು. ಅವ ಅಂದ, ನಾ ಬರೋ ಪರಿಸ್ಥಿತಿಯಾಗಿಲ್ಲ ಈಗ ಅಂದವ. ಯಾಕಂದ್ರೆ ಅವ್ರು 4 ಜನ ಯಾಕೆ ಬರೋ ಪರಿಸ್ಥಿತಿಯಾಗಿಲ್ಲ ನೋಡಿ, ಇಲ್ಲಿ ಮುಂದೆ ನಾನು ಮುಂದೆ ಏನು ಇಟ್ಕೊಂಡು ಕುಂತಿ ನೋಡಂದ. ಅವ್ರಂದ್ರು, ಇದನ್ಯಾಕೆ ಇಟ್ಕೊಂಡು ಕುಂತಿದ್ವಿ ಅಂದ್ರೆ ಅವ್ರು, ಇವ ಏನು ಖಾರ ಅರ್ಯವಲ್ಲ, ಹಿಂಡಿ ರುಬ್ಬವಲ್ಲ, ಏನಿಲ್ಲ, ಬರೀ ಖಾಲಿ ಮಿಕ್ಸರ್, ಇದನ್ಯಾಕೆ ಇಟ್ಕೊಂಡು ಕುಂತಿ ಅಂತ ಅವರು. ಏನಿಲ್ಲ, ನಮ್ಮ ಮನೆಯವರು ಇದು ಏನು ಫೋನ್ ಬಂದ ಬಳಿಕ ಭಾಳ ಬದಲಾಗ್ಯಾರ. ಮೊದಲು ಏನಿತ್ತಲ್ಲ ವಿಶ್ವಾಸ, ಶ್ರದ್ಧೆ, ಭಕ್ತಿ ಪತಿ ಮ್ಯಾಲ, ಅದು ಈಗಿಲ್ಲ. ಈಗ ಅವಿಶ್ವಾಸ, ಸಂದೇಹ, ಅನುಮಾನ ತುಂಬ್ಯದ. ಅದಕ್ಕೆ ಹೋಗಿ 4 ದಿವಸ ಆತು. ನನ್ನ ಕೆಲಸ ಏನಂದ್ರೆ ಬರೀ ಇದನ್ನ ಮುಂದೆ ಇಟ್ಕೊಂಡು ಕುಂತು ಹಚ್ಚೋದಾಗೈತಿ. ಈಗ ಆಕಸ್ಮಿಕ ನೀವು ಒತ್ತಾಯ ಮಾಡಿದ್ರು ಹಂಗ ಬರುವಂಗಿಲ್ಲ ನಾ ಈಗ ತಿರುಪತಿಗೆ, ಇದನ್ನು ತಗೊಂಡು ಬರೋದೈತಿ ನಂದು, ಹಂಗಿದ್ರ ಕರ್ಕೊಂಡು ಹೋಗ್ರಿ ನನ್ನ. ಅವ್ರಂದ್ರು ಬಿಟ್ಟು ಹೋಗಾಕರ ಮನಸ್ಸಿಲ್ಲ ಪಾಪ ಪ್ರಾಣ ಸ್ನೇಹಿತರು. ಅವ್ರಂದ್ರು ಯಾಕಾಗಲ್ದಕ್ಕ ನಾವೊಂದಿಷ್ಟು ಹಿಡ್ಕೊಂತೀವಿ ಬಗಲಾಗ, ನೀನು ಒಂದಿಷ್ಟು ಹಿಡ್ಕೊ, ತಗೊಂಡು ಹೋಗೋಣ. ಒಂದು ಸಣ್ಣ ಮಿಕ್ಸರ್ 5 ಜನಕ್ಕೆ ಅದೇನು ಭಾರ ಆಗತ್ತದೇನು?
ಅದಕ್ಕೆ ಆಯಿತು ಅಂತ ಅವರು ಹುರುಪು ಮಾಡಿ ಕರ್ಕೊಂಡು ಬಂದರು. ಇವನು ತಯಾರಾದ, ಮಿಕ್ಸರು ಅದ್ರ ವಯರು ಸುತ್ತಕೊಂಡು ಬಗಲಾಗಿಟ್ಕೊಂಡು ತಯಾರಾದ. ಎಲ್ಲಿಗೆ? ತಿರುಪತಿಗೆ. ಹಿಂಗ ಬಂದು ಟ್ರೈನ್ಯಾಗ ಕೂಡು ಕೊಡ್ದನ, ಎಲ್ಲಿದ್ದೀರಿ? ಈಗ ಹೇಳ್ಬೇಕಲ್ಲ, ಅವ ಮನ್ಯಾಗೆಲ್ಲ ಟ್ರೈನ್ಯಾಗ ಅದನ. ಎಲ್ಲಿದ್ರಿ ಅಂದ ಕೂಡಲೇ ನಮ್ಮ ಮನ್ಯಾಗ ಅದೀನಿ ಅಂದ. ಹಚ್ಚ್ರಿ ಮಿಕ್ಸರ್ ಅಂದಳು. ಅವು ಹಳೆ ಕಾಲದ ಉಗಿ ಬಂಡಿ ಆಗಿದ್ರು ಗೊತ್ತಾಗ್ತಿತ್ತು. ಈಗಿನ ಟ್ರೈನ್ನೊಳಗೆ ಸ್ವಿಚ್ ಬೋರ್ಡ್ ಇಟ್ಟಾರ, ಸ್ವಿಚ್ ಬೋರ್ಡ್. ಅವ ಮತ್ತೆ ವಯರ್ ತೆಗೆದ, ಸ್ವಿಚ್ ಬೋರ್ಡ್ ಹಾಕಿದ, ಅಲ್ಲಿ ಶುರು ಮಾಡಿದ ಮಿಕ್ಸರು. ಓಹೋ, ಮನ್ಯಾಗ ಅದಾನ, ಮನೆ ಇವ ಮನ್ಯಾಗ ಅದಾನ, ಅವ್ರು ತಿಳ್ಕೊಂಡ್ರು ಮನ್ಯಾಗ ಅದಾನಂತ, ಇವ ಅದಾನ ಟ್ರೈನ್ಯಾಗ. ಜರ್ನಿ ಪ್ರಾರಂಭ ಆಯಿತು, ತಿರುಪತಿಗೆ ಹೊಂಟಿತ್ತು ಟ್ರೇನು. ಆಗಾಗ ಫೋನ್ ಬರ್ತಿತ್ತು, ಆಗಾಗ ಬಟನ್ ಬಡಿಯಾವಿವ. ಕೊನೆಗೆ ಹೋಗಿ ಮುಟ್ಟಿದ್ರು ತಿರುಪತಿನ. ಅಲ್ಲಿ ತಿರುಪತಿ ತಿಮ್ಮಪ್ಪ ಅಂದ್ರೆ ಸಾಮಾನ್ಯ ಏನು, ಸಾವಿರ ಸಾವಿರ ಜನ ಪಾಳಿ ಹಚ್ಚಿದ್ರು ದರ್ಶನಕ್ಕೆ. ಇವನು ಮಿಕ್ಸರ್ ಬಗಲಾಗಿಟ್ಕೊಂಡು ನಿಂತಲ್ಲಿ. ಅಲ್ಲಿ ನೋಡಿದವರಿಗೆ ಪರಮಾಶ್ಚರ್ಯ. ಇನ್ನೂ ತನಕ ನಾವು ವರ್ಷ ವರ್ಷ ಬರ್ತೀವಿ ತಿರುಪತಿ ತಿಮ್ಮಪ್ಪಗ, ಕಾಯಿ ಕರ್ಪೂರ ಊದಬತ್ತಿ ಎಲ್ಲ ತಗೊಂಡು ಬರ್ತೀವಿ. ಇವ ಒಬ್ಬ ಪುಣ್ಯಾತ್ಮ ಮಿಕ್ಸರ್ ತಗೊಂಡು ಬಂದ. ಅವ್ರಿಗೆ, ಅಲ್ಲಿದ್ದವ್ರಿಗೆ, ಇವ ಯಾಕೆ ಮಿಕ್ಸರ್ ತಂದನಂತ ಅವ್ರಿಗೆ, ಏನು ಮಿಕ್ಸರ್ ಕಡಿಮೆ ಬಿದ್ದೈತಿನ ತಿಮ್ಮಪ್ಪಗೆ? ಅವ್ರಿಗೆ ಚಿಂತೆ ಹತ್ತಿ ಅವರು ಕೇಳಿದರು, ಇದನ್ನ ಯಾಕೆ ತಂದಿದ್ದೇವು ಅಂದರು. ನೀವು ಕೇಳಬಾರ್ದು, ನಾ ಹೇಳಬಾರ್ದು ಅಂದಿವ. ನೀವು ಕೇಳಬಾರ್ದು, ನಾ ಹೇಳಬಾರ್ದು ಅಂತಿವ ಅಂದ. ಕೊನೆಗೆ ಪಾಪ ಬಗಲಾಗಿಟ್ಕೊಂಡು ನಿಂತಿದ್ನಲ್ಲ, ಅಲ್ಲಾರ ಸುಮ್ ಬಿಡ್ಬೇಕಿಲ್ಲ ಹೆಣ್ಮಗಳು. ಅಲ್ಲಿ ರಿಂಗ್ ಆತು. ಈಗ ಒಂದು ಸಲ ಲೈನ್ ತಪ್ತೇನೆ, ಮತ್ತೆ 3 ದಿವಸ ಬೇಕು ದರ್ಶನಕ್ಕೆ. ಇದು ಭಾಳ ಮಜಾ ಅದ ಅಲ್ಲಿ. ಒಂದು ಸಲ ಏನು ಲೈನ್ ನಿಂತಾನಲ್ಲ, ಇವ ಇದ್ದಲ್ಲೇನ ಸ್ವಿಚ್ ಬೋರ್ಡ್ ಸಿಗ್ತದನ? ಅದು ಇದ್ದಿದ್ದಿಲ್ಲ. ಇರ್ಲಾರ್ದ ಸಮಯದೊಳಗೆ ಫೋನ್ ಬಂತು, ಇವಂದು ಎದಿ ಡಬ್ ಡಬ್ ಬಡ್ಕೊಳಕತ್ತಿ. ಇವ ದೇವ್ರ ದರ್ಶನಕ್ಕೆ ಹೋಗ್ಯಾನ ಖರೆ, ಮನಸ್ಸು ದೇವ್ರ ಮ್ಯಾಗಿಲ್ಲ, ಬರೇ ಸ್ವಿಚ್ ಬೋರ್ಡ್ ಮ್ಯಾಲ, ಎಲ್ಲಿ ಬಟನ್ ಬಡಿಯೋದ್ರ ಮ್ಯಾಲ. ಅವಾಗ ಒಂದು ಸಲ ಏನು ಮಾಡಿತು, ರಿಂಗ್ ಯಾವಾಗ ಆಯಿತು, ಚಿಂತೆ ಶುರುವಾಯಿತು ಇವನಿಗೆ. ಏನು ಮಾಡ್ಲಪ್ಪ ಅಂತ ಸುತ್ತಮುತ್ತ ನೋಡಿದ, ಯಾವ ಸ್ವಿಚ್ ಬೋರ್ಡ್ ಕಾಣಲಿಲ್ಲ. ಅಟ್ಟೊತ್ತಿಗೆ ಸಿಟ್ಟು ಬಂತು ಇವನಿಗೆ, ಎಟ್ಟರ ಕಾಡ್ತಿದ್ದಾರಂತ ತಿಳ್ಕೊಂಡು ಕೊನೆಗೆ ಫೋನ್ ಏನಿತ್ತಲ್ಲ ಸ್ವಿಚ್ ಆಫ್ ಮಾಡಿ ಹೋಗದ. ಯಾವಾಗ ಸ್ವಿಚ್ ಆಫ್ ಮಾಡಿದ, ಒಂದು ಪಟ್ಟಿದ್ದ ಸಂಶಯ 10 ಪಟ್ಟು ಹೆಚ್ಚಾಗ್ತದೆ. ಇವ ಸ್ವಿಚ್ ಆಫ್ ಮಾಡ್ಯಾನಂದ್ರ ಮನ್ಯಾಗಿಲ್ಲ. ಅವರು ತವ್ರ ಮನೆಯವರು ಚಲೋ ಇಳಕಲ್ ಸೀರೆ ತಂದಾರ, ಒಂದು ತೊಲಿ ಬಂಗಾರ ತಂದಾರ, ಉಟ್ಕೊಂಡು ಹೋಗು, ಬಂಗಾರ ಇಟ್ಕೊಂಡು ಹೋಗು ಅಂತ ಅವರು. ನಿಮ್ಮ ಬಂಗಾರ ಬ್ಯಾಡ, ನಿಮ್ಮ ಸೀರೆ ಬ್ಯಾಡ, ಯಾವುದು ಬ್ಯಾಡ, ಮೊದಲು ಅವನ್ನ ಹಿಡಿಬೇಕಂತ.
ಬಸ್ಸು ಏರ್ಕೊಂಡು ಬಂದು ನೋಡ್ತಾಳೆ ಹೆಣ್ಮಗಳು ಮನೆ ಮುಂದೆ. ಹುಡುಗ ಕುಂತಿದ್ದ, ಮಗ ಕುಂತಿದ್ದ ಮನೆ ಮುಂದೆ. ಬಂದು ಕೇಳಿದ್ಲು ಹೆಣ್ಮಗಳು, ಎಲ್ಲಿ ಹೋಗ್ಯ ನಿಮ್ಮಪ್ಪ ಅಂದಳು. ಇವ ಅಂದ, ಮಿಕ್ಸರ್ ತೊಗೊಂಡು 15 ದಿವಸ ಆತು ಹೋದವ ಬಂದಿಲ್ಲ ಅಂದವ. ಮಿಕ್ಸರ್ ತೊಗೊಂಡು 15 ದಿವಸ ಆತು ಹೋದವ ಇನ್ನೂ ಬಂದಿಲ್ಲ ಅಂದವ. ಹೇಳುವ ಉದ್ದೇಶ ಏನು? ಸಂಶಯಾತ್ಮಕಂ ವಿನಶ್ಯತಿ. ಸಂಶಯ ಅನ್ನುವಂಥದ್ದು ನಮ್ಮನ್ನು ನಾಶಗೊಳಿಸ್ತದ ಮನುಷ್ಯನೇ. ಆದ್ದರಿಂದ ಶ್ರದ್ಧೆ, ಭಕ್ತಿ, ವಿಶ್ವಾಸ, ದೃಢವಾದ ನಂಬಿಕೆ ಬೇಕಾಗ್ತದ ಬದುಕಿನೊಳಗೆ. ಅದು ಯಾರ